ಹಲೋ, ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ಫ್ರೆಂಡ್ಸ್, ನಾನು ಇವತ್ತು ಬಂದು ಒಂದು ಟೆಂಪಲಿಗೆ ಬಂದಿದ್ದೀನಿ. ಎಲ್ಲಿ ಅಂದರೆ ನಮ್ಮ ಮೈಸೂರಿಂದ ಒಂದು ಐದು ಕಿಲೋಮೀಟ್ರ್ ಇರೋವಂಥ ಮೈಸ್ ಬೆಂಗಳೂರು ರಿಂಗ್ ರೋಡಲ್ಲಿ ಇರೋವಂಥ ಇದು ಬೆಂಗಳೂರು ರಿಂಗ್ ರೋಡ್ ಹೈವೇ ಇದು. ಮಯ ಬೆಂಗಳೂರಿಗೆ ಹೋಗೋ ರೋಡ್ ಇದು. ಅದು ದಂಡದ ಮಾರಮ್ಮ ಅಂತ ಅಂದ್ಬಿಟ್ಟು ತುಂಬ ಅಂದರೆ ತುಂಬ ಪವರ್ಫುಲ್ ದೇವಸ್ಥಾನ. ನನಗೆ ಅಂದರೆ ನಾನು ಅವಾಗವಾಗ ಇಲ್ಲಿಗೆ ಬರ್ತಾನೆ ಇರ್ತೀನಿ. ತುಂಬ ಟೈಮಿಂದ ಬಂದಿದ್ದಿಲ್ಲ. ಹಾಗಾಗಿ ನಾನು ಇಲ್ಲಾಂದರೆ ವಾರಕ್ಕೆ ಒಂದು ಸರಿನಾದ್ರು ನಾನು ಇಲ್ಲಿ ದೇವಸ್ಥಾನಕ್ಕೆ ಬಂದು ಹೋಗ್ತಾನೆ ಇರ್ತೀನಿ. ನನಗೆ ತುಂಬ ಅಂದರೆ ತುಂಬಾ ಒಳ್ಳೆಯದಾಗಿದೆ. ಹಾಗಾಗಿ ಇವಾಗ ಬಂದರೆ ಎಲ್ಲ ಊಟಕ್ಕೆ ಹೋಗಿದ್ರು, ಹಾಗೆ ಎಲ್ಲ ಕೂತ್ಕೊಂಡ್ವಿ. ಹಾಗೆ ಇಲ್ಲಿ ಆ ದೇವಸ್ಥಾನದ ಒಳಗೆ ದೇವ್ರದ್ದು ಫೋಟೋ ಏನು ತೆಗಿಯಕ್ಕೆ ಬಿಡಲ್ಲ, ಹಾಗೆ ವೀಡಿಯೋನು ಮಾಡ್ಲಿಕ್ಕೆ ಬಿಡಲ್ಲ. ನಾನು ಸೈಡ್ ಎಲ್ಲ ವೀಡಿಯೋ ಮಾಡ್ತಾ ಇದ್ದೀನಿ, ಮಾಡಿದ್ದೀನಿ ಹಾಗೇನೆ. ಮತ್ತು ನೋಡೋಣ, ಈಗ ಒಂದ್ಸಲಿ ಪೂಜಾರಿ ಅವರ ಪರ್ಮಿಷನ್ ತಗೊಂಡು ಒಳಗೆ ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ತುಂಬ ಅಂದರೆ ತುಂಬ ಪವರ್ಫುಲ್ ದೇವಸ್ಥಾನ. ಅಮ್ಮ ಮಾತ್ರ ದಂಡದ ಮಾರಮ್ಮ ಅಂತ ಬೆಂಕಿ ಮಾತ್ರ. ನಾವೇನೇ ಒಂದು ಅಂದ್ಕೊಂಡು ಮನಸ್ಸಲ್ಲಿ ಏನೇ ಅಂದ್ಕೊಂಡು ಹೋದ್ರೂ ಅದು ಸಕ್ಸಸ್ ಆಗುತ್ತೆ. ಯಾಕಂದ್ರೆ ನನಗೆ ತುಂಬ ಅಂದರೆ ತುಂಬಾ ಸಕ್ಸಸ್ ಆಗಿದೆ ಇಲ್ಲಿಂದ. ನಾನು ಏನೇ ಒಂದು ಕೇಳ್ಕೊಂಡು ಹೋಗಿರೋದಾಗಲಿ ಮತ್ತೊಂದು ಮತ್ತೊಂದು ಪ್ರತಿಯೊಂದು ನನ್ನ ವಿಷಯದಲ್ಲಿ ತುಂಬಾ ಆಗಿದೆ. ಎಷ್ಟು ಒಳ್ಳೇದಾಗಿದೆ ಅಂದರೆ ನಂಗೆ ಹೇಳೋಕ್ಕಲ್ಲ, ಅಷ್ಟು ಒಳ್ಳೇದಾಗೈತೆ. ನಾನು ಹಾಗೆ ಇಲ್ಲಿ ಅಮ್ಮನ ನಂಬ್ತೀನಿ, ನನ್ನ ರಾಯರನ್ನು ತುಂಬಾ ನಂಬ್ತೀನಿ. ಹಾಗೆ ಇಲ್ಲಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅನ್ನಿಸ್ತು ಇವತ್ತು. ಅದಕ್ಕೆ ಬೆಳಗ್ಗೆನೆ ಬ ಹೊರಡೋಣ ಅಂದ್ಕೊಂಡ್ವಿ, ಬೆಳಗ್ಗೆ ಬರೋಕ್ಕಾಗಲಿಲ್ಲ. ಮಧ್ಯಾಹ್ನ ಬಂದ್ವಿ, ಎಲ್ಲ ಊಟ ಮಾಡ್ತಾ ಇದ್ದಾರೆ. ಹಾಗೆ ಹಾಕ್ಕೊಂಡು ಪೂಜೆ ಮಾಡ್ಸೋಣ ಅಂತ ಬನ್ನಿ ಫ್ರೆಂಡ್ಸ್, ನಾನೆಲ್ಲ ಇದು ತೋರಿಸ್ತೀನಿ. ನೀವು ಒಂದು ಒಮ್ಮೆ ಬಂದು ನೋಡಿ. ಮಾತ್ರ ತುಂಬ ಪವರ್ಫುಲ್ ಆಗಿದೆ ಮಾತ್ರ ದೇವಸ್ಥಾನ. ಕೊಲಂಬೇಶ್ವರ ಸಿಗ್ನಲ್ ಸಿಗ್ನಲಿಂದ ಈ ಕಡೆ ಒಂದು ಕಿಲೋಮೀಟ್ರ್ ಆಗುತ್ತೆ. ಹೈವೇಲೇ ಇದೆ ಇದು, ಬೆಂಗಳೂರು ಹೈವೇಲೇ ಇದೆ ಇದು. ಬೆಂಗಳೂರಿಂದ ಬಂದು ಮೈಸೂರಿಗೆ ಹೋಗೋ ಹೈವೇ, ಮೈಸೂರಿಂದ ಬೆಂಗಳೂರಿಗೆ ಹೋಗೋ ಹೈವೇ, ಅದ್ರ ಮಧ್ಯದಲ್ಲಿರೋದು. ಕೊಲಂಬೇಶ್ವರ ಸಿಗ್ನಲಿಂದ ಒಂದು ಕಿಲೋಮೀಟ್ರು ಅಷ್ಟೇ ಇರೋದು ದೇವಸ್ಥಾನ. ತುಂಬ ಚೆನ್ನಾಗಿ, ತುಂಬ ಅಂದರೆ ತುಂಬ ಎಲ್ಲಿಂದೆಲ್ಲಿಂದೆಲ್ಲ ತುಂಬ ಜನ ಬರ್ತಾರೆ ಇಲ್ಲಿ. ಇನ್ನೂ ಒಂದು ಏನಂದರೆ, ಇದು ಚಾಮುಂಡೇಶ್ವರಿ ಅಮ್ಮನ ಒಂದು ಇನ್ನೊಂದು ಅಂಶ ಇದು. ನಾನು ಕೇಳಿರೋ ಮಟ್ಟಿಗೆ ದಂಡದ ಮಾರಮ್ಮ ಅಂದರೆ ಕಾವರ ಅದು ಚಾಮುಂಡೇಶ್ವರಿ ಅಮ್ಮನ ಇನ್ನೊಂದು ಅವತಾರ ಇವರು ಅಮ್ಮ. ಫ್ರೆಂಡ್ಸ್ ನೋಡ್ರಿ, ನೋಡೋಣ ಒಂದ್ಸರಿ ಪರ್ಮಿಷನ್ ಕೇಳ್ತೀನಿ, ಅವ್ರು ಕೊಟ್ಟರೆ ಒಳಗೆ ವಿಡಿಯೋ ಇದು ಮಾಡ್ತೀನಿ, ಇಲ್ಲ ಅಂತಂದರೆ ಇನ್ನೊಂದು ಬಿಸಿಲು ಮಾರಮ್ಮ ಅಂತಂದ್ಬಿಟ್ಟು ಇಲ್ಲಿ ಪಕ್ಕದಲ್ಲೇ ಇದೆ ನೋಡ್ರಿ, ಅದ್ರ ಪಕ್ಕದಲ್ಲೇ ಇರೋದು. ಅಲ್ಲಿ ತಡೆ ಎಲ್ಲ ಹೊಡಿತಾರೆ ನಮ್ಮ, ಮತ್ತೆ ಇಲ್ಲಿ ಹಾಗೆ ದೇವರು ಬರುತ್ತೆ. ನಮ್ಗೆ ಏನೇ ಒಂದು ಕಷ್ಟ ಕಾರ್ಪಣ್ಯ ಬಂದು ಕೇಳ್ಕೊಬೋದು. ಒಂದು ನೋಡ್ರಿ, ಅದು ಬಿಸಿಲು ಮಾರಮ್ಮ, ಮತ್ತೆ ಹಾಗೆ ಇದು ದಂಡದ ಮಾರಮ್ಮ ಅಂತಂದ್ಬಿಟ್ಟು.
ಹಾಂ ಹೋಗ್ಲಿ ಬಿಡು.
ಫ್ರೆಂಡ್ಸ್, ಇದು ಬಂದು ಮಂಚಾಲಮ್ಮ ಅಂತ ದೇವಸ್ಥಾನ, ಜೋಡಿ ಬೇವಿನ ಮರದಲ್ಲಿರೋದು. ಫ್ರೆಂಡ್ಸ್, ಇಲ್ಲಿ ಇದು ಮಾಡೋಂಗಿಲ್ಲ, ವಿಡಿಯೋ ಏನು ಮಾಡೋಂಗಿಲ್ಲ, ಆದರೂ ನಾನು ಮಾಡಿಕೊಂಡೆ ವಿಡಿಯೋನ. ಫ್ರೆಂಡ್ಸ್, ಇದು ಬನ್ನಾರಮ್ಮನ ದೇವಸ್ಥಾನ. ನಾನು ಇಲ್ಲಿಂದ ಬಳೆ ತಗೊಂಡೆ. ಫ್ರೆಂಡ್ಸ್, ಇದು ಒಳಗಿರೋ ದೇವಸ್ಥಾನ. ಒಳಗೆ ದೇವ್ರಿಗೆ ಅಲಂಕಾರ ಮಾಡ್ತಾಯಿದ್ರು. ಯಾರನ್ನೂ ವೀಡಿಯೋ ಮಾಡೋಕ್ಕೆ ಬಿಡಲ್ಲ, ದೇವ್ರನ್ನ ಮಾತ್ರ. ಇದೇನೇ ಬಿಸಿಲಿನ ಮಾರಮ್ಮ, ದಂಡದ ಮಾರಮ್ಮ ದೇವಸ್ಥಾನ, ದಂಡದ ಮಾರಮ್ಮನ ದೇವಸ್ಥಾನ.